ಅವ್ರ ಕೈ ಕಾಲು ಸ್ವಲ್ಪ ತೊಂದರೆ ಇದ್ದರೂ ಸಹ ಒಂದು ಐದು ನಿಮಿಷ ಬಂದು Modi ಅವ್ರಿಗೆ ವಿಶ್ ಮಾಡಿ ಬಂದ್ಬಿಡಿ ವಾಪಸ್ಸು, ನೀವೇನು ಭಾಷಣ ಮಾಡೋದು ಬೇಡ ಹಲೋ ಅಂತ ಹೇಳಿಬಿಟ್ಟು ಅಂತ ಹೇಳಿದ್ದೀನಿ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಒಂದು ಐದು ನಿಮಿಷ ಕಾರ್ಯಕ್ರಮಕ್ಕೆ ಬಂದು Modi ಭೇಟಿ ಮಾಡಿಬಿಟ್ಟು ನಂತರ ತಕ್ಷಣ ಅವ್ರು ವಾಪಸ್ ಬನ್ನಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಶ್ರೀನಿವಾಸ ಪ್ರಸಾದ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರು ಐದು ನಿಮಿಷ ಬಂದು ಹೋಗ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಸರ್, ಅಂದರೆ ಅವರು ರಾಜಕೀಯದಿಂದ ನಿವೃತ್ತಿ ಆದ ನಂತರದಲ್ಲೂ ಬಿಜೆಪಿ ಜೊತೆಗೂ ಅಂತ ಸಂಪರ್ಕದಲ್ಲೇ ಇದ್ದಿರಲಿಲ್ಲ ಸರ್. ಇವತ್ತಿನ ಕಾರ್ಯಕ್ರಮಕ್ಕೆ Modi ಕಾರಣಕ್ಕೆ ಒಪ್ಪಿದ್ದ ಹೇಗೆ ಸರ್?
ಅವರಿಗಾಗಲೇ ರಾಜಕೀಯದ ನಿವೃತ್ತಿ ಆಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಈ ದೇಶದ ಪ್ರಧಾನಿ ನರೇಂದ್ರ Modi ಬರ್ತಾ ಇರೋದ್ರಿಂದ ಮೈಸೂರಿಗೆ ಅವ್ರು ಬಂದು ಭೇಟಿ ಮಾಡಿ ವಿಶ್ ಮಾಡಿ ಒಂದು ಐದು ನಿಮಿಷ ಇದ್ದು ವಾಪಸ್ ಬರೋಕ್ಕೆ ಒಪ್ಕೊಂಡಿದ್ದಾರೆ, ಬರ್ತಾ ಇದ್ದಾರೆ.
ಚುನಾವಣೆಯಲ್ಲಿ ತೊಡಗಿಸ್ಕೋತೀರಾ
ಬಟ್ ನಿನ್ನೆ
ಎಲ್ಲೂ ಕೂಡ ಭಾಗವಹಿಸಲ್ಲ ಅಂತ ಹೇಳಿದ್ರು
ಸರ್? ಚುನಾವಣೆಯಲ್ಲಿ ತೊಡಗಿಸ್ಕೋತೀರಾ ಸರ್?
ಯಾವುದೇ ಅವರಿಗೆ ನಾನು ಒತ್ತಾಯ ಮಾಡೋಕ್ಕೆ ಹೋಗೋದಿಲ್ಲ, ಅದು ಅವ್ರಿಗೆ ಬಿಟ್ಟಂಥದ್ದು. ಆದರೆ ಅವರು ಇವತ್ತು ಬಿ ಜೆ ಪಿಯ ಎಂ ಪಿ ಇದ್ದಾರೆ, ಅಲ್ಲಿ ಬರ್ತಾರೆ, Modi ಅವ್ರಿಗೆ ವಿಶ್ ಮಾಡ್ತಾರೆ, ಒಂದು ಎರಡು ನಿಮಿಷ ವಿಶ್ ಮಾಡಿಬಿಟ್ಟು ವಾಪಸ್ ಬರ್ತಾರೆ. ಅದಕ್ಕೆ ಒಪ್ಕೊಂಡಿದ್ದಾರೆ.
ಸರ್. ಯಾರು ನನ್ನ ಕರೆದಿಲ್ಲ, ನಾನು
ಸಂತೋಷ.
ಕರೆದಿಲ್ಲ.
ಬರೋದಿಲ್ಲ ಅಂತ ಹೇಳಿದ್ರು.
ಈಗ ನೀನೇನೋ ಬೇರೆ ಬೇರೆ ಮಾತಾಡಬೇಡ, ಈಗ ನಾನು ಬಂದು ಕರೆದಿದ್ದೇನೆ, ಕೇಳಪ್ಪ.
ಅಲ್ಲ, ನಿನ್ನೆ ಹೇಳಿದ್ದು ಸರ್. ಸರ್.
ವಿಜಯಣ್ಣ ಬಂದು ಎರಡು ಸರಿ ಭೇಟಿ ಮಾಡಿದ್ದಾರೆ, ಈಗ ಒಪ್ಕೊಂಡಿದ್ದಾರೆ, ಅದೇ ದೊಡ್ಡ ಸಂತೋಷದ ಸಂಗತಿ. ನಾನು ಬಂದದಕ್ಕೆ ನಾನು ಗೌರವ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಅವರು ಬಂದು ಎರಡು ನಿಮಿಷ ಮಾತಾಡಿ Modi ಅವ್ರಿಗೆ ವಿಶ್ ಮಾಡಿ ಬರ್ತಾರೆ. ಧನ್ಯವಾದ.
ಡಾಕ್ಟರ್ ಮೋಹನ್ ಬನ್ನಿ ಸರ್.
ಬನ್ನಿ ಈ ಕಡೆ ಬಮ್ಮ. ಹೇಗಿದೆಯಾ? ನೀವೇನ್ರ ಹೇಳ್ತೀರಾ?
ಅಲ್ಲ ಅಲ್ಲ ಅಲ್ಲ.
ಓಕೆ.
ಕಳಿಸ್ಕೊಡಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿವಸ ಇಲ್ಲಿಗೆ ನಾನು ಬಂದಿದ್ದೇನೆ. ಬಹಳ ದೊಡ್ಡ ಅಭಿಮಾನ ಇಟ್ಕೊಂಡಿರುವಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ನಮ್ಮ ಶ್ರೀನಿವಾಸ ಪ್ರಸಾದ್ ಅವರು. ಇಲ್ಲಿ ಬಂದು ಪುಷ್ಪಾರ್ಚನೆ ಅರ್ಪಿಸುವಂಥ ಒಂದು ಅವಕಾಶವೂ ಸಿಕ್ಕಿದೆ. ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
ಸರ್ ಮಾತಾಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.